ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಡಾ.ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘ ಸಾಥ್. ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿರುವವರ ವಿರುದ್ಧ ತೀವ್ರ ಆಕ್ರೋಶ. ಪುತ್ಥಳಿ ನಿರ್ಮಾಣಕ್ಕೆ ಪೊಲೀಸರು ಸಾಥ್ ನೀಡಬೇಕೆಂದು ಆಗ್ರಹ. ಚಿಂತಾಮಣಿ ಸ್ವಂತ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಮುಂದಾದಾಗ ಕೆಲ ವ್ಯಕ್ತಿಗಳು ಪೊಲೀಸರಿಗೆ ದೂರವಾಣಿ ಮುಖಾಂತರ ವಿಚಾರ ಮುಟ್ಟಿಸಿದ ಕೂಡಲೇ ಸ್ಥಳಕ್ಕೆ ಬಂದ ಪೊಲೀಸರು ನೀತಿ ಸಂಹಿತೆ ಜಾರಿ ಇರುವ ಕಾರಣ ಅನುಮತಿ ಪಡೆದು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿಕೊಳ್ಳುವಂತೆ ಕೋರಿದಾಗ ಡಾ.ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘ ಸಾಥ್ ಕೊಟ್ಟು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಪಾಯ ಹಾಕಿ ಹೋಗಿರುವ ಘಟನೆ ನಡೆದಿದೆ. ಅದು ಎಲ್ಲಿ ಅಂತೀರಾ ನೋಡಿ. ತಾಲೂಕಿನ ಕಸಬಾ ಹೋಬಳಿ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೊಡ್ಡಪುರ ಗ್ರಾಮದ ಆಂಜನಪ್ಪ ಎಂಬುವರು ತಮ್ಮ ಸೈಟ್ನಲ್ಲಿ ಅಂಬೇಡ್ಕರ್ ಅವರ ಅಭಿಮಾನಿಗಳು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಸಿದ್ಧರಾಗಿದ್ದರು. ಸ್ಥಳೀಯ ಕೆಲ ವ್ಯಕ್ತಿಗಳು ತಕ್ಷಣ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮಾಹಿತಿ ಮುಟ್ಟಿಸಿದಾಗ ಸ್ಥಳಕ್ಕೆ ಬಂದ ಗ್ರಾಮಾಂತರ ಠಾಣೆಯ ಪೊಲೀಸರು ನೀತಿ ಸಂಹಿತೆ ಜಾರಿ ಇರುವ ಕಾರಣ ಅನುಮತಿ ಪಡೆದು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವಂತೆ ಹೇಳಿ ಹೊರಟು ಹೋದರು. ಕೂಡಲೇ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಹೊರಟಿರುವ ತಂಡದ ಯುವಕರು ಡಾ.ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಆನೇಕಲ್ ಮರಸೂರು ಡಾ. ಎಂ ಕೃಷ್ಣಪ್ಪರವರ ಗಮನಕ್ಕೆ ತಂದ ತಕ್ಷಣ ಸ್ಥಳಕ್ಕೆ ಬಂದ ಸಂಘದ ಪದಾಧಿಕಾರಿಗಳು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಸಹಕರಿಸಿ ಪಾಯ ಹಾಕಿಸಿದ್ದಲ್ಲದೆ ಶೀಘ್ರದಲ್ಲೇ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವ ಭರವಸೆ ಕೊಟ್ಟ ನಂತರ ಈ ಕೆಲಸಕ್ಕೆ ಯಾವುದೇ ವ್ಯಕ್ತಿಗಳು ಅಡ್ಡಿಪಡಿಸಿದರೆ ಅವರ ವಿರುದ್ಧ ಕಾನೂನಾತ್ಮಕವಾಗಿ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿ ಹೊರಟರು. ಈ ವೇಳೆ ಡಾ.ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಆನೇಕಲ್ ಮರಸೂರು ಡಾ. ಎಂ ಕೃಷ್ಣಪ್ಪ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಬೊಮ್ಮಸಂದ್ರ ರೇಣುಕಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯಕವಿ ರವಿಚಂದ್ರ, ರಾಜ್ಯ ಉಪಾಧ್ಯಕ್ಷರಾದ ಮಣಿಗಾನಹಳ್ಳಿ ವಿ ಶ್ರೀನಿವಾಸ್, ರಾಜ್ಯ ಕಾರ್ಯದರ್ಶಿ ದೊಡ್ಡಪುರ ಡಿವಿ ಚಂದ್ರಶೇಖರ್ ಮತ್ತು ಆನೇಕಲ್ ಡಾ.ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳಾದ ಆನೇಕಲ್ ಮೀಸೆರಾಮಣ್ಣ, ಆನಂದ್, ಪ್ರಶಾಂತ್, ಆನೂರು ಶ್ರೀನಿವಾಸ್, ನಾಗೇಶ್, ನವೀನ್, ದೊಡ್ಡಪುರ ಎಸ್ಸಿ ಸಮುದಾಯಕ್ಕೆ ಸೇರಿದ ಎಲ್ಲ ಮುಖಂಡರು, ಸ್ಥಳೀಯರು ಉಪಸ್ಥಿತರಿದ್ದರು.
ಬಂಧುಗಳೇ, ಒಂದು ಪಕ್ಷ ಏನಾದರೂ ನೀವು ದೊಡ್ಡಪುರದಲ್ಲಿ ಬಂದು ಪೊಲೀಸರು ನೀವು ನಿಲ್ಲಿಸಬೇಕು, ನಿಮ್ಮ ಪರ್ಮಿಷನ್ ಕೊಡಬೇಕು ಅಂದರೆ ಸರ್ಕಾರಿ ಪಬ್ಲಿಕ್ ಜಾಗದಲ್ಲಿ ಅಂಬೇಡ್ಕರ್ ಪುತ್ಲಿ ಕಟ್ಟಬೇಕಾದ್ರೆ ಸರ್ಕಾರದ ಅನುಮತಿ ತಗೊಬೇಕು. ಅದು ಕಾನೂನು ಬಾಹಿರವಾಗಿರ್ತದೆ, ಕಾನೂನು ಚೌಕಟ್ಟು ಇರುತ್ತೆ. ನಮ್ಮ ಸ್ವಂತ ಜಾಗದಲ್ಲಿ ಅಂಬೇಡ್ಕರ್ ಪುತ್ಲಿ ಕಟ್ಟಬೇಕಾದ್ರೆ ಸರ್ಕಾರದ ಯಾವುದೇ ಪೂರ್ವ ಅನುಮತಿ ಬೇಕಾಗಿಲ್ಲ. ಬಂಧುಗಳೇ, ದಯವಿಟ್ಟು ನೀವು ಯಾರೇ ಒತ್ತಾಯಗಾಗಲಿ, ಯಾವುದೇ ರಾಜಕೀಯ ವ್ಯಕ್ತಿಗಳಾಗಲಿ, ಭ್ರಷ್ಟ ಅಧಿಕಾರಿಗಳು ನೀವು ಮನೆಯದೇ, ನೀವು ಅವ್ರಿಗೆ ಭಯ ಪಡದೆ ನಿಮ್ಮ ಕೆಲಸ ನೀವು ಮಾಡಿ. ನಾವೆಲ್ಲ ನಿಮ್ಮ ಸಂಘಟನೆ ನಿಮ್ಮ ಹಿಂದೆ ನಾವು ಬೆನ್ನೆಲುಬಾಗಿರ್ತೀವಿ ಹೇಳ್ತಾ ನಾವು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್!
ಇರಿ ಇರಿ, ಒಂದು ನಿಮಿಷ.
ತಾಲೂಕು DSS ಯುವಕರ ಸಂಘದಲ್ಲಿ ಮಹಿಳಾ ಜಿಲ್ಲಾ ರಾಜ್ಯ ಅಧ್ಯಕ್ಷರು. ಸರ್, ಇಲ್ಲಿ ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ದೊಡ್ಡಪುರ ಆಲೂರು ಗ್ರಾಮ ಪಂಚಾಯತಿ ದೊಡ್ಡಪುರದಲ್ಲಿ ಏನು ನಮ್ಮ ಜಾಗದಲ್ಲಿ ಬೇರೆ ನಾವು ಬೇರೆ ಹೋಗಿ ಪಬ್ಲಿಕ್ಕಲ್ಲಿ ಹೋಗಿ ಇಲ್ಲ ಬೇರೆ ಕಡೆ ಹೋಗಿ ನಾವು ಕಟ್ತಾ ಇಲ್ಲ. ನಮ್ಮ ಜಾಗದಲ್ಲಿ ಒಂದು ಅಂಬೇಡ್ಕರ್ ಒಂದು ಶಿಲೆ ನಿರ್ಮಾಣ ಮಾಡೋಣ ಅನ್ನೋದಕ್ಕೋಸ್ಕರ ನಮ್ಮ ಮಾಡೋಣ ಅಂಥೇಳಿ ನಾವು ಇಲ್ಲಿ ಬಂದು ನಿರ್ಮಾಣಕ್ಕೆ ಇನ್ನೂ ಕಾಲಿಡಲಿಲ್ಲ. ಅಷ್ಟು ಜಲ್ದಿ ಪೊಲೀಸವ್ರಿಗೆ ಸುದ್ದಿ ಮುಟ್ಟಿಸಿ ಮಾಡೋಂಥದ್ದು ಯಾರು ಮಾಡಿದಾರೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಪೊಲೀಸವ್ರಿಗೆ ಇಲ್ಲಿ ನಾವು ಮಾಡ್ತಾ ಇರೋಂಥ ಕೆಲಸ ನಿಲ್ಲಿಸಿ ಅನ್ನೋದಕ್ಕೆ ಏನು ಅಧಿಕಾರ ಇದೆ? ನಮ್ಮ ಜಾಗದಲ್ಲಿ ನೀವು ಕಟ್ಟಬೇಡಿ, ಕೋಡ್ ಆಫ್ ಕಾಂಟ್ಯಾಕ್ಟ್ಗೂ ನಮ್ಮ ಜಾಗಕ್ಕೂ ಸಂಬಂಧ ಏನು? ಅಲ್ಲಿ ನೀರು ಹೋಗ್ತಾ ಇದೆ, ನೀರು ಸ್ಟಾಪ್ ಆಗಿದೆ, ಮನೆಗಳು ನೀರು ನುಗ್ತಾ ಇದೆ, ಮನವಾದಿಗಳಲ್ಲಿ ಅಡ್ಡಾಗ್ತಾರೆ, ಅದನ್ನ ನೋಡ್ರಿ ಅಂದ್ರೆ ಇಲ್ಲಿ ನಾವು ಕಟ್ಟ ಅಂತ ನಾಲ್ಕು ಒಂದು ಕಲ್ಲು ಇಡ್ಲಿಲ್ಲ, ಅಷ್ಟು ಜಲ್ದಿ ಬೇಗ ಬಂದಿದ್ದಾರೆ ಪೊಲೀಸು. ಇನ್ನೆಷ್ಟು ಬೇಗ ಪೊಲೀಸ್ಗಳು ಸುದ್ದಿ ಮುಟ್ಟುತ್ತೆ. ನಮ್ಮ ಕಷ್ಟಗಳು ಪೊಲೀಸವ್ರಿಗೆ ಅದು ಮಾತ್ರ ಅರ್ಥ ಆಗುತ್ತೆ. ಅಂಬೇಡ್ಕರ್ ಭವನ ಎಲ್ಲಿ ಇಡಬೇಡಿ, ಅಂಬೇಡ್ಕರ್ ಭವನ ಇಡಬೇಡಿ ಅಂತ ಹೇಳೋದಕ್ಕೆ ಅವ್ರಿಗೇನು ಅಧಿಕಾರ ಇದೆ? ಅಲ್ಲ ಸರ್, ಪೊಲೀಸವ್ರಿಗೆ ಆವಾಗಿನ ಕಾಲದಲ್ಲಿ ಚಡ್ಡಿ ಕೊಡ್ತಿದ್ರು, ಈಗ ಪ್ಯಾಂಟ್ ಮಾಡಿದ್ದಾರೆ ಡಾಕ್ಟರ್ BR Ambedkar ಅವರು. ಆ ಒಂದೇ ಒಂದು ಸಾಕು ಅವ್ರಿಗೆ. ಹಾಗಾಗಿ ನಾವು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಪೊಲೀಸು ಇಲ್ಲಿ ನಮ್ಮ ಅಂಬೇಡ್ಕರ್ ಭವನದಲ್ಲಿ ಕಟ್ಟಬೇಡಿ ಅಂತ ಅಧಿಕಾರ ಯಾರಿಗೂ ಇಲ್ಲ, ಈ ತಾಲೂಕು MLAಗೂ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದರಲ್ಲೇನು ಅಡಚಣೆ ಏನಾದರೂ ಮಾಡಿದ್ರೆ ಉಗ್ರ ಹೋರಾಟವನ್ನು ಪೊಲೀಸ್ ಮೇಲೇ ಮಾಡ್ತೀವಿ ಹೀಗಂತ ಹೇಳ್ತಾ ಈ ಮಾತುಗಳನ್ನು ನಾವು ಮುಗಿಸ್ತೀವಿ. ಜೈ ಭೀಮ್.
ಏನು ಇಲ್ಲಿ ಪರಿಸ್ಥಿತಿ ಎದುರಾಗಿದೆ ಅಂತಂದರೆ, ನಾವು ಇಲ್ಲಿ ಮನೆ ಕಟ್ಕೊಳ್ಳೋದಕ್ಕೆ ತುಂಬ ಅಡಚಣೆಯಾಗಿ ಇಲ್ಲಿ ಪರಿಸ್ಥಿತಿ ಎದುರಾಗಿತ್ತು. ಆಗ ನಾವು ಇಲ್ಲಿ ಮನೆ ಕಟ್ಕೊಳ್ಳೋ ಪಾಯ ಹಾಕೋ ಪರಿಸ್ಥಿತಿಯಲ್ಲಿ ನಾವಿರೋವಾಗ ಇಲ್ಲಿ ಊರಿನ ಹಿರಿಯರು ಬಂದ್ಬಿಟ್ಟು ಇಲ್ಲಿ ಯಾರೋ ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ರೋಡ್ ಬೇಕು ನಮಗೆ, ನಮಗೆ ಇಲ್ಲಿ ಅನಾನುಕೂಲ ಆಗಿದೆ ತೋಟಗಳ ಹತ್ರ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ನಮಗೆ ರೋಡ್ ಮಾಡಿಕೊಡ್ಬೇಕಂತ ಹೇಳಿಬಿಟ್ಟು ಇಲ್ಲಿ JCB ಎಲ್ಲ ಕರ್ಕೊಂಬಂದು ಇಲ್ಲಿ ನಮಗೆ ತುಂಬ ಮನೆಗಳಿಗೆ ತೊಂದರೆ ಆಗೋ ಥರ ಇವರು ರಸ್ತೆ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಬಂದರು. ಆಗ ನಾವು ಇದಕ್ಕೆ ಅಡ್ಡಿಪಡಿಸಿದ್ವಿ. ಇಲ್ಲಿ ಯಾವುದೇ ಕಾರಣಕ್ಕೂ ಕಾನೂನು ಮುಖಾಂತರವಾಗಿ ಇಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ, ಕಾನೂನು ಮುಖಾಂತರ ಏನಿದ್ರೆ ಅದು ಮಾಡ್ಬೇಕಂತ ಹೇಳ್ಬಿಟ್ಟು ನಾವಿಲ್ಲಿ ಎದುರು ನಿಂತ್ಕೊಂಡ್ವಿ. ಎದುರು ನಿಂತ್ಕೊಂಡ ಪಕ್ಷದಲ್ಲಿ ಇಲ್ಲಿ ನಾವು ಏನು ಮಾಡೋದು, ನಮ್ಮದೊಂದು ಖಾಲಿ ಜಾಗ ಇತ್ತು, ಅದಕ್ಕೇನು ಬೇಕು ಹಕ್ಕುಪತ್ರಗಳೆಲ್ಲ ಇದು ಇದೆ. ನಾವು ಇಲ್ಲಿ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಪೊಲೀಸ್ನವ್ರಿಗೆ ಇಲ್ಲಿ ಯಾರೋ ಸುದ್ದಿ ಮುಟ್ಟಿಸಿ ಇಲ್ಲೇನು ಮಾಡಬಾರ್ದು, ಇಲ್ಲೇನಾದರೂ ಮಾಡೋಂಗಿದ್ರೆ ಇಲ್ಲಿ ಕೋಡ್ ಆಫ್ ಕಾಂಟ್ಯಾಕ್ಟ್ ಇದೆ, ಇಲ್ಲೇನು ಮಾಡಬಾರ್ದು, ಅವ್ರನ್ನೂ ಮಾಡೋಕೆ ನಿಲ್ಸಿದ್ವಿ, ಇಲ್ಲಿ ನಿಮಗೂ ಮಾಡೋಕೆ ನಿಲ್ಸಿದ್ವಿ, ಇಲ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ನಮಗೆ ಇಲ್ಲಿ ಹೇಳ್ಬಿಟ್ಟಿದ್ರು. ಇದೇ ಸುದ್ದಿಯನ್ನು ನಾನು ಆನೇಕಲ್ ತಾಲೂಕು ಡಾಕ್ಟರ್ BR Ambedkar ಯುವಕರ ಸಂಘ ಸಂಸ್ಥಾಪಕರಾದ ಡಾಕ್ಟರ್ ಮರಸೂರು ಕೃಷ್ಣಪ್ಪವ್ರಿಗೆ ನಾನು ಸುದ್ದಿ ಮುಟ್ಟಿಸುವಾಗ ಅಲ್ಲಿ ಏನೇ ಆಗಲಿ ನಾನು ನಿಂತು ಅಲ್ಲಿ ನಾನು ಮಾಡಿಸ್ತೀನಿ, ಇಲ್ಲಿ ಯಾರಿಗೂ ಆ ಅಂಬೇಡ್ಕರ್ ಜಾಗ ನಿಲ್ಲಿಸಬಾರ್ದು ಅಂತ ಹೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಅಂಥೇಳಿ ಅವರು ನಮ್ಗೆ ಭರವಸೆ ಕೊಟ್ಟಿದ್ದಾದ್ಮೇಲೆ ನಮಗೆ ಸ್ವಲ್ಪ ಧೈರ್ಯ ಬಂತು. ಹೀಗೆ ಇನ್ನು ಮುಂದೆ ಏನಾದರೂ ತೊಂದರೆಗಳಾಗ್ತಾವ ಅಂತ ಹೇಳ್ಬಿಟ್ಟು ನಾವು ಇವರಿಗೆ ಒಂದು ಎಚ್ಚರಿಕೆ ಮುಖಾಂತರ ನಾವು ಹೇಳ್ತಾ ಎಲ್ಲರಿಗೂ ಜೈ ಭೀಮ್.
ನನ್ನ ಹೆಸರು ಉದಯ ಕವಿ ರವಿಚಂದ್ರ ಅಂತೇಳಿ. ಆನೇಕಲ್ ಡಾಕ್ಟರ್ BR Ambedkar ಯುವಕರ ಸಂಘ ಏನಿದೆ, ಈ ರಾಜ್ಯ ಸಮಿತಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನಮಗೆ ಒಂದು ಕರ್ತವ್ಯವನ್ನು ಕೊಟ್ಟಿದ್ದಾರೆ ಅಣ್ಣವರು. ಸೊ ಹಾಗಾಗಿ ಈ ಒಂದು ಸಂಘಟನೆಯಲ್ಲಿ ನಿಜವಾಗಿಯೂ ಕೂಡ ಈ ಒಂದು ಸಂಘಟನೆ ಕರ್ನಾಟಕದಾದ್ಯಂತ, ರಾಜ್ಯದಾದ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ಸಾಮಾಜಿಕವಾಗಿ ಏನು ಬೇಕು ಅಂತಹ ಒಂದು ಸೇವೆಗಳನ್ನು ಮಾಡ್ತಾ ಬಂದಿದೆ. ನೋಡಿ, ಇವತ್ತು ಸ್ವಾತಂತ್ರ್ಯ ಬಂದು 76 ವರ್ಷಗಳು ಕಳೆದಿದ್ರೂ ಕೂಡ ಇವತ್ತು ನಮ್ಮ ಭಾರತ ದೇಶದಲ್ಲಿ ಬರೀ ಇದು ಈ ಸಮಸ್ಯೆ ಬರೀ ತಾಲೂಕಿಗೆ ಮಾತ್ರ ಸೀಮಿತ ಅಲ್ಲ, ರಾಜ್ಯದಾದ್ಯಂತ ಇವತ್ತು ದೇಶದಾದ್ಯಂತ ಇದೇ ಒಂದು ಸಮಸ್ಯೆಯನ್ನ ದಲಿತರು ಎದುರಿಸುವಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ನೋಡಿ, ಅಂಬೇಡ್ಕರ್ ಅವರು ಎಲ್ಲ ವರ್ಗದ ಜನರಿಗೂ ಕೂಡ, ದೇಶದ ಪ್ರತಿಯೊಬ್ಬರಿಗೂ ಕೂಡ ಕಾನೂನು ಮತ್ತೆ ಸಮಾನತೆ ಹಕ್ಕುಗಳು ಸಿಗಬೇಕು, ಮೂಲಭೂತ ಹಕ್ಕುಗಳು ಸಿಗಬೇಕು ಅಂತ ಹೇಳ್ಬಿಟ್ಟು ಸುದೀರ್ಘವಾಗಿ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಪ್ರಪಂಚದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ. ಆ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಬದುಕ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಯಾವುದೇ ಒಂದು ಜಾತಿ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಎಲ್ಲ ಜಾತಿ ಧರ್ಮದವರು ಇವತ್ತು ಸಂವಿಧಾನದ ನೆರಳಿನ ಅಡಿಯಲ್ಲೇ ಬದುಕ್ತಾ ಇರೋದು. ಅಂತಹ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂತಹ ಆ ಮಹಾನ್ ಚೇತನನ ಒಂದು ಪುತ್ಥಳಿಯನ್ನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಆನೂರು ಗ್ರಾಮ ಪಂಚಾಯಿತಿಯ ದೊಡ್ಡಪುರ ಗ್ರಾಮದಲ್ಲಿ, ಅದು ಸ್ವಂತ ಒಂದು ಜಾಗದಲ್ಲಿ, ಇದೇನು ಪಬ್ಲಿಕ್ ಜಾಗ ಅಲ್ಲ, ಇದು ಸರ್ಕಾರಿ ಜಾಗ ಆದ್ರೂ ಸರ್ಕಾರಿ ಜಾಗದಲ್ಲೂ ಕೂಡ ಅಂಬೇಡ್ಕರ್ ಪ್ರತಿಮೆ ಇಡೋದಕ್ಕೆ ಯಾರು ಕೂಡ ಅಷ್ಟು ಸಲೀಸಾಗಿ ವಿರೋಧ ವ್ಯಕ್ತಪಡಿಸಲ್ಲ. ಆದ್ರೆ ಸ್ವಂತ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಇಡೋದಕ್ಕೆ ಹೋದ್ರೆ ಇಷ್ಟು ಬೇಗ ಈ ಒಂದು ಸುದ್ದಿ ಅಷ್ಟು ಬೇಗ ಹೇಗೆ ಹರಡುತ್ತೆ, ಸ್ಪ್ರೆಡ್ ಆಗುತ್ತೆ. ಪೊಲೀಸ್ ಅವ್ರು ಬಂದು ಇಲ್ಲಿ ಆ ಏನು ಒಂದು ಭೂ ಮಾಲೀಕರಿದ್ದಾರೆ, ಅವ್ರ ಮೇಲೆ ನೀವು ಪುತ್ಥಳಿ ಕಟ್ಟೋ ಹಾಗಿಲ್ಲ, ಇದಕ್ಕೆ ಪರ್ಮಿಷನ್ ಎಲ್ಲಿ ತಗೊಂಡಿದ್ದೀರ ಅಂತ ಕೇಳ್ತಾರೆ ಅಂತಂದ್ರೆ, ಅಂತ ಇದು ಅವ್ರಿಗೆ ಮಾಡ್ತಕ್ಕಂಥ ಅವಮಾನ ಅಲ್ಲ, ಇದು ಬಾಬಾ ಸಾಹೇಬ್ರಿಗೆ ಮಾಡ್ತಕ್ಕಂಥ ಅವಮಾನ. ಹೀಗಾಗಿ ಬಾಬಾ ಸಾಹೇಬ್ರಿಗೆ ಏನಾದ್ರೂ ಅವಮಾನ ಆದ್ರೆ ಇಲ್ಲಿ ಪುತ್ಥಳಿಯನ್ನ ನಿರ್ಮಾಣ ಮಾಡೋದಿಕ್ಕೆ ಏನಾದ್ರೂ ಅವಕಾಶ ಕೊಡ್ಲಿಲ್ಲ, ದೌರ್ಜನ್ಯ ಮಾಡ್ತೀವಿ ಅನ್ನೋದಾದ್ರೆ ಇಡೀ ಒಂದು ಏನು ನಮ್ಮ ಸಂಘಟನೆ ಆಗಿರ್ಬೋದು, ನಮ್ಮ ಸಮುದಾಯ ಆಗಿರ್ಬೋದು, ಇಡೀ ರಾಜ್ಯಾದ್ಯಂತ ಮತ್ತೆ ಇಲ್ಲೇ ಇದೇ ಒಂದು ಗ್ರಾಮದಲ್ಲಿ ನಾವು ಧರಣಿ ಕೂತ್ಕೊಳ್ತೀವಿ ಸರ್ಕಾರದ ವಿರುದ್ಧ, ಮತ್ತೆ ಇಲ್ಲಿನ ಒಂದು ಆಡಳಿತೆಯ ವಿರುದ್ಧ, ಮತ್ತೆ ಪಂಚಾಯಿತಿಯವ್ರದ್ದು ಕೂಡ ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಅನೇಕ ಸಮಸ್ಯೆಗಳಿದಾವೆ. ಸಮಸ್ಯೆಗಳ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ.
ಏನೋ ಒಂದು ಒಳ್ಳೆ ಕೆಲಸ ಮಾಡಕ್ ಹೋದ್ರೆ ಇಷ್ಟು ಅಡ್ಡಿ ಆತಂಕಗಳು ಎದುರಾಗ್ತವೆ. ಸೊ ಹಾಗಾಗಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವು. ನಮ್ಮ ಸಂಘಟನೆಯ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಆನೇಕಲ್ ತಾಲೂಕು ಡಾಕ್ಟರ್ ಮರಸೂರು ಎಂ ಕೃಷ್ಣಪ್ಪರವರು ಅಧ್ಯಕ್ಷರು, ಮತ್ತು ಮಹಿಳಾ ಅಧ್ಯಕ್ಷರು ರೇಣುಕಾ ಮೇಡಮ್ ಅವರು, ನಮ್ಮ ಪದಾಧಿಕಾರಿಗಳು ಮತ್ತು ಈ ಒಂದು ಊರಿನ ಸಮುದಾಯದವರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರೆಲ್ರಿಗೂ ಕೂಡ ಜೈ ಭೀಮ್ ವಂದನೆಗಳನ್ನು ಹೇಳ್ತಾ, ಈ ಒಂದು ಕೆಲಸಕ್ಕೆ ಯಾರು ಅಡ್ಡಿ ಪಡಿಸಬಾರ್ದು, ಪಡಿಸಿದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಮೂಲಕ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ.